ಸೊ ಚಾಮುಂಡಿ ಬೆಟ್ಟಕ್ಕೆ ರೆಗ್ಯುಲರ್ ಆಗಿ ನೀವೆಲ್ಲ ಡೈರೆಕ್ಟ್ ಆಗಿ ಹೋಗಿರ್ತೀರಾ, ಬಟ್ ಇದೊಂಥರ ಬೇರೆ ರೂಟ್. ಹೋಗೋಣ ಬನ್ನಿ.
ಆಯ್ತಾ? ಸೊ ಪಾದದಿಂದ ಯಾರು ಟ್ರೆಕ್ ಮಾಡೋಕ್ಕಾಗಲ್ಲ, ಸೊ ಅವರು ಈ ರೂಟ್ನ ಚೂಸ್ ಮಾಡ್ಬೋದು.
ಈ ಪ್ಲೇಸ್ ಬಂದು ಆಲ್ಮೋಸ್ಟ್ ಯಾರಿಗೂ ಗೊತ್ತೇ ಇರಲ್ಲ.
ಸೊ ನಮ್ಮ ಸೈಡ್ ಅಂತವ್ರಿಗೆ ಸೋಂಬೇರಿ ಅಂತಾರೆ. ಇವತ್ತು ನಾನು ಆರ್ ಸಿ ಬಿ ಜೆರ್ಸಿ ಹಾಕೊಂಡು ಮೇಲ್ಗಡೆ ಹೋಗ್ತಾ ಇರೋ ರೀಸನ್ ಇದೆ. ತಾವು ಮಾಡಿರೋ ತಪ್ಪನ್ನ ಮುಚ್ಚಾಕಕ್ಕೋಸ್ಕರ ಒಬ್ರು ಒಳ್ಳೆ ವ್ಯಕ್ತಿನ ಬಲಿಪಶು ಮಾಡಿದ್ದಾರೆ. ತಾಯಿ ಅಂತವ್ರಿಗೆ ಕುಷ್ಠರೋಗ ಕೊಟ್ಬಿಡವ. ಈ ತರ ಆಗಿರೋದು. ಏನೇ ಟಾಕ್ಸಿಸಿಟಿ ಸ್ಪ್ರೆಡ್ ಮಾಡೋದು ಇಲ್ಲಿ ಬಂತು ಅಂದ್ರೆ ಪ್ಲಾಸ್ಟಿಕ್ ಆದಷ್ಟು ಕ್ಲೀನ್ ಆಗಿಡಿ.
ಸೊ ಮೈಸೂರಲ್ಲಿ ನೀವು ಚಾಮುಂಡಿ ಬೆಟ್ಟಕ್ಕೆ ಯಾವಾಗ್ಲಾದ್ರು ಹೋಗ್ತಾ ಇರ್ತೀರಾ ನಾರ್ಮಲ್ ರಸ್ತೆಲಿ, ಬಟ್ ಈ ರಸ್ತೆ ಬಂದು ಮೈಸೂರಲ್ಲಿರೋ ಎಲ್ಲ ಅಭಿಮಾನಿಗಳಿಗೂ ಈ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಏನಕ್ಕೆ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ನೀವೆಲ್ಲ ಹೋಗೇ ಇರ್ತೀರಾ, ಬಟ್ ಈ ರೋಡಲ್ಲಿ ನೀವು ಹೋಗಿರ್ಬೋದು, ಹೋಗಿರ್ಲ ಹೋಗಿಲ್ದೇನೂ ಇರ್ಬೋದು. ಸೊ ಬನ್ನಿ, ಮೈಸೂರಿನ ಒಂದು ಹಿಡನ್ ಜೆಮ್ ಆಗಿರುವಂತ ನಮ್ಮ ಚಾಮುಂಡಿ ಬೆಟ್ಟನ ಇನ್ನೊಂದು ವೇ ಆಫ್ ರೂಟ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಣ. ಸೊ ನಾನ್ ರೆಡಿ ಇದ್ದೀನಿ, ನೀವು ರೆಡಿನಾ? ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕಾದ್ರೆ ಈ ರೋಡಲ್ಲಿ ಸ್ಟ್ರೈಟ್ ಹೋಗ್ತೀವಿ, ಬಟ್ ಈ ಸ್ಟ್ರೈಟ್ ಹೋಗೋದಲ್ಲದೆ ಇಲ್ಲಿ ರೈಟ್ ತಗೊಳ್ಳಿ. ಇಲ್ಲಿ ರೈಟ್ ತಕೊಂಡು ಇಲ್ಲಿ ಹೋಯ್ತು ಅಂತಂದ್ರೆ ಇಲ್ಲೊಂದು ಅಡ್ವೆಂಚರಸ್ ಪ್ಲೇಸ್ ಸಿಗುತ್ತೆ. ಸೊ ಇದು ಯಾವಾಗ್ಲೂ ಓಪನ್ ಇರಲ್ಲ, ಬಟ್ ಓಪನ್ ಇದ್ರೆ ನಿಮ್ ಲಕ್ ಅನ್ಕೊಳ್ಳಿ. ಸೀರಿಯಸ್ಲಿ ನಾನು ಎಷ್ಟೋ ಸತಿ ಬಂದಿದ್ದೀನಿ, one of the best route, ಯಾರು ಇರಲ್ಲ, ನೋ ಮೋರ್ ಟ್ರಾಫಿಕ್ಸು. ಸೊ ಇಲ್ಲಿ ನಿಮ್ಗೆ ನಾರ್ಮಲ್ ಆಗಿ ಹೋಗೋದಲ್ದೇನೆ ಇಲ್ಲಿ ನೀವು ಅಡ್ವೆಂಚರಸ್ ಆಗಿ ಇದು ಮಾಡ್ಬೋದು, ಏನದು ವಾಕಿಂಗು, ಜಾಕಿಂಗು ಇದನ್ನು ಮಾಡ್ಕೊಳ್ಬೋದು. ಇದು ಡೈರೆಕ್ಟ್ ಇದು ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ನಂದಿ ಬೆಟ್ಟಕ್ಕೆ ಹೋಗುತ್ತೆ ಈ ರೋಡು. ಸೊ ನಂದಿ ಬೆಟ್ಟಕ್ಕೆ ಹೋಗಿ ನಂದಿ ಬೆಟ್ಟದಿಂದ ನೀವು ಬೆಟ್ಟದ ಮೇಲ್ಗಡೆ ಬೇಕಾದ್ರೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಇಲ್ಲಿ ಸುಮಾರು ಜನ ವಾಕಿಂಗು ಅದಕ್ಕೆಲ್ಲ ಬಂದಿರ್ತಾರೆ, ಬಟ್ ನೋಡಿ ನೋಡಿ ಇಲ್ಲಿ ಆಲ್ರೆಡಿ ಎಲ್ಲ ಸುಮಾರು ಜನ ವಾಕಿಂಗ್ ಮಾಡ್ತಾ ಇದ್ದಾರೆ. ಇದು ಒಂದು ಹಿಡನ್ ಜೆಮ್ಮು, ಅಂದ್ರೆ ಗೊತ್ತಿರಲ್ಲ ಆಲ್ಮೋಸ್ಟ್. ಮಳೆ ಬಿದ್ರಂತೂ ಇದು ಒಳ್ಳೆ ಸಖತ್ತಾಗಿರುತ್ತೆ. ಬನ್ನಿ, ಬಂದು ಟ್ರೈ ಮಾಡಿ. So okay, let's go. So ಈ ಪ್ಲೇಸ್ ಬಂದು ಆಲ್ಮೋಸ್ಟ್ ಯಾರಿಗೂ ಗೊತ್ತೇ ಇರಲ್ಲ. ಬಂದಿರ್ತಾರೆ ಮೈಸೂರಲ್ಲೇ ಯಾರು ಇರ್ತಾರೆ ಅವ್ರು ಬಂದಿರ್ತಾರೆ, ಅದು ಬಿಟ್ರೆ ಇನ್ ಯಾರು ಬಂದಿರಲ್ಲ. ಸಖತ್ತಾಗೈತೆ ಪ್ಲೇಸ್ ಮಾತ್ರ. ಆಲ್ಮೋಸ್ಟ್ ಇದೆಲ್ಲ ಬರೋದು ನಡ್ಕೊಂಡ್ ಬರೋರೇ ಬರೋ ಅಂಥದ್ದು, ಬೈಕಲ್ಲಿ ಯಾರು ಬರಲ್ಲ. ಸೊ ಸೋಂಬೇರಿಗಳು ಯಾರು ಇರ್ತಾರೆ ಅವ್ರುಗಳು ಬೈಕಲ್ಲಿ ಬಂದು ಇಲ್ಲಿ ನಂದಿ ಬೆಟ್ಟದ ನಿಲ್ಸ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ. ಸೊ ಹಾಗಂತ ನಾನ್ ಸೋಂಬೇರಿ ಅಂತಲ್ಲ, ನಿಮಗ್ ತೋರ್ಸಕ್ಕೋಸ್ಕರ ಬಂದಿರೋದು. ಸೊ ಇದು ಈ ರಸ್ತೆ ಒಂದು ರೋಡು ನೋಡಿ ಹೆಂಗೈತೆ, ಸೈಕಾಗೈತೆ.
ಸುತ್ತ ಬೆಟ್ಟ, ಮಧ್ಯದಲ್ಲಿ ಅದೊಂದು ಪ್ಲೇಸ್ ಬರ್ತದೆ ನೋಡಿ, ಇದೆ ನಂದಿ ಹಿಲ್ಸ್. ಮಾಮೂಲಿ ನಮ್ದೇನು ನಂದಿ ಮೂರ್ತಿ ಐತೆ, ಸೊ ಎಕ್ಸಾಕ್ಟ್ ಆಗಿ ನಾವು ನಂದಿ ಮೂರ್ತಿ ಪ್ಲೇಸ್ಗೆ ಬಂದು ಲೊಕೇಟ್ ಆಗ್ತೀವಿ. ಸೊ ನಂದಿ ಮೂರ್ತಿ ಇದಕ್ಕೆ ಬಂತು ಅಂತಂದ್ರೆ ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ನಾವ್ ಇಲ್ಲಿಂದ ನಡ್ಕೊಂಡು ಹೋಗ್ಬೋದು ಸ್ಟೆಪ್ಸ್ ಅಲ್ಲಿ. ಇಲ್ಲ ಸ್ಟ್ರೈಟ್ ಹೋಗ್ತೀವಿ ಅಂತಂದ್ರೆ ಉತ್ನಳ್ಳಿ ಕಡೆ ಹೋಯ್ತೆ, ಶಿಸ್ತಾಗಿ ಮನೆಗೆ ಹೋಗ್ಬೋದು. ಎರಡು ಆಪ್ಷನ್ ನಿಮ್ಗೆ ಬಿಟ್ಟಿದ್ದು. ಸೊ ಇದು ಒಂದು ಹಿಡನ್ ರೋಡ್ ಅಂತಾನೆ ಹೇಳ್ಬೋದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನಾವು ಬಂತು ಅಂತಂದ್ರೆ ಯೂಶುವಲಿ ಇದೇ ರೋಡಲ್ಲಿ ಬಂದು ನೋಡಿ, ಸ್ಟ್ರೈಟ್ ಇಡಿ, ಆ ರೋಡಲ್ಲಿ ಬಂದು ನಾವು ಹತ್ತೋದು ಹಿಂಗೆ ಸ್ಟ್ರೈಟು. ಬಟ್ ಇದು ಇಲ್ಲಿ ತಂದು ಡೈರೆಕ್ಟ್ ಆಗಿ ಗಾಡಿ ಇಲ್ಲಿ ಹಾಕಿ ಹೋಗ್ಬೋದು.
ಸೊ ಇಲ್ಲೇ ಬಂತು ಅಂದರೆ ಇಲ್ಲಿಂದ ನಂದಿ ಬೆಟ್ಟ, ನಂದಿ ಬೆಟ್ಟ ನೋಡಿ ಇಲ್ಲಿಂದ ಡೈರೆಕ್ಟಾಗಿ ನೀವು ಟ್ರೆಕ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ಕೆಳಗಡೆಯಿಂದ ಪಾದದಿಂದ ಹತ್ತಕ್ಕಾಗಲ್ಲ ಅಂದರೆ ನಾನು ತೋರ್ಸಿದ್ನಲ್ಲ, ಈ ರೂಟಲ್ಲಿ ಬಂದು ಅಲ್ಲಿ ಕೆಳಗಡೆ ಒಂದು ನಿಮ್ಮ ಬೈಕ್ನ ಪಾರ್ಕ್ ಮಾಡಿ ಇಲ್ಲಿಂದ ನೀವು ಫರ್ದರಾಗಿ ನಡ್ಕೊಂಡು ಹೋಗ್ಬೋದು. ಸೊ ಇದು ಒಂದು route. And one more thing, ಇವತ್ತು ನಾನು ಆರ್ ಸಿ ಬಿ ಜೆರ್ಸಿ ಹಾಕೊಂಡು ಮೇಲ್ಗಡೆ ಹೋಗ್ತಾ ಇರೋ ರೀಸನ್ ಇದೆ. ಏನಂದರೆ ಅವತ್ತು ಎಕ್ಸಾಮ್ ಇತ್ತು. ಎಕ್ಸಾಮ್ ದಿವಸ ನಾನು ಬೇಡ್ಕೊಂಡಿದ್ದೆ, in case R C B ಏನಾರು ಗೆದ್ರೆ ಮೇಲ್ಗಡೆ ಒಂದು ತೆಂಗಿನಕಾಯಿ ಹೊಡಿತೀನಿ ಅಂತ. ಸೊ ಎಕ್ಸಾಮ್ ಎಲ್ಲ ಮುಗೀತು. ಆಮೇಲೂ ಇವಾಗ ಒಂದು ಸಿಚುವೇಶನ್ಗಳು ಫೇಸ್ ಮಾಡಿದ್ವಿ. ಓಕೆ, ಬಟ್ ಇದಕ್ಕೆ ಕಾರಣಕರ್ತರು ಆರ್ ಸಿ ಬಿ ಮತ್ತು ಕೊಹ್ಲಿ ಅವರಂತೂ ಅಲ್ವೇ ಅಲ್ಲ ಖಂಡಿತವಾಗ್ಲು. ಇಲ್ಲಿ ಕಾಡ್ತಾ ಇರುವಂಥ ಬಣ್ಣನೂ ಕೆಂಪು, ಆರ್ ಸಿ ಬಿ ಜರ್ಸಿಲಿರೋ ಬಣ್ಣನೂ ಕೆಂಪು, ಅವ ಸತ್ರಲ್ಲ ಆ ಹನ್ನೊಂದು ಜನ ಅವ್ರ ರಕ್ತನೂ ಕೆಂಪು. ಡಿಫ್ರೆನ್ಸ್ ಇಷ್ಟೇ, ಇದು ಭಕ್ತಿ, ಅದು ಮೂಢಭಕ್ತಿ. ಬೇಕಿರ್ಲಿಲ್ಲ ಅನ್ಸುತ್ತೆ ಹನ್ನೊಂದು ಜನಕ್ಕೆ. ಸೊ ಅಲ್ಲಿಂದ ಬಂದರೆ ನಿಮಗೆ ಓಹ್ ಈ ಪ್ಲೇಸ್ ಸಿಗುತ್ತೆ. ಹುಷಾರ್ ಕಣೋ, ನೋಡಿ ಇದೆ. ಡೈರೆಕ್ಟ್ ನಾವು ಈ ಪ್ಲೇಸಿಗೆ ಸಿಗ್ತೀವಿ. ಸೊ ಯಾರು ಸೋಂಬೇರಿಗಳಿರ್ತಾರೆ, ಡೈರೆಕ್ಟ್ ಟ್ರೆಕ್ ಮಾಡೋಕ್ಕಾಗದೇ ಇರೋರು ಆ ರೂಟಿಂದ ಬಂದು ಈ ಪ್ಲೇಸ್ನ ಕವರ್ ಮಾಡ್ಬೋದು. ಕಾಣಿಸ್ತೈತಾ? ಸೊ ನಾವೇನು ಬಂದ್ವಿ ನಂದಿ ರೂಟಿಂದ, ಸೊ ಮೈಸೂರು ಪಾತ್ದಿಂದ ನಂದಿ ರೂಟ್ ತನಕ ಬೈಕಲ್ಲಿ ಬಂದು ಇಲ್ಲಿಂದನೂ ಟ್ರೆಕ್ ಮಾಡ್ಬೋದು. ಸೊ ಇದು ಬಿಗಿನರ್ ಫ್ರೆಂಡ್ಲಿ. ಸೊ ಕೆಳಗಡೆ ಪಾತ್ದಿಂದ ಯಾರು ಟ್ರೆಕ್ ಮಾಡೋಕ್ಕಾಗಲ್ಲ, ಸೊ ಅವರು ಈ ರೂಟ್ನ ಚೂಸ್ ಮಾಡ್ಬೋದು. ಸೊ ನಮ್ಮ ಸೈಡ್ ಅಂತವ್ರಿಗೆ ಸೋಂಬೇರಿ ಅಂತಾರೆ.
बड़ा हरामी हो बेटा।
ಮಳೆಗಾಲದಲ್ಲಿ ಈ ಪ್ಲೇಸಲ್ಲಿ ಬಂತು ಅಂದ್ರೆ ಇದೆಲ್ಲ ನೀರು ಸುರಿತಾ ಇರುತ್ತೆ, ಇನ್ನು ಚೆನ್ನಾಗಿರುತ್ತೆ. ಆಕ್ಚುಲಿ ಇದು ಮಳೆಗಾಲನೇ, ನಮ್ಮ ಅದೃಷ್ಟಕ್ಕೆ ಇವತ್ತು ಮಳೆ ಇಲ್ಲ ಅಷ್ಟೇ. ಓಕೆ, ಕ್ಯಾಮ್ರಾಮನ್ ವಿವೇಕ್ ಜೊತೆ ಯೂಟ್ಯೂಬರ್ ಮದನ್ ಶೈವ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ಆರ್ ಸಿ ಬಿ ಫ್ಯಾನ್ಸ್ ಮುಂದಕ್ಕೆ ಮೂವ್ ಆಗ್ಬೇಕಷ್ಟೇ. ಇಲ್ಲವರೇ ನೋಡಿ ನಮ್ಮ ಫ್ಯಾನ್ಸ್, ಇಲ್ಲೆಲ್ಲ ಆರ್ ಸಿ ಬಿ. ಸೊ ಇದಾಗಿತ್ತು. ಸೊ ಇನ್ ಫರ್ದರ್ ವಿಡಿಯೋಸ್ನ ಅಲ್ಲಿ ಮುಂದೆಗಡೆ ಕಂಪ್ಲೀಟ್ ಮಾಡೋದು. ಬನ್ನಿ ಹೋಗೋಣ. ಹೇಳಪ್ಪ.
ಓ ಹೆಣ್ಮಗು ಹೆಣ್ಮಗು ಓ.